ನಮಸ್ಕಾರಪ್ಪ ಎಲ್ಲರಿಗೂ, ಸಾಯಿ ಫ್ಯಾಷನ್ಗೆ ಸ್ವಾಗತ. ಇವಾಗ ನೋಡ್ರಿ, ಇವತ್ತು ದೀಪಾವಳಿ ಪಾಡ್ಯ ದಿನ ನನ್ನ ಬ್ಯಾಗ್ಗಳೆಲ್ಲ ಆರ್ಡರ್ ಹಾಕಿದ್ದು ಬಂದಾವು. ಏನು ಸೂಪರ್ ಕ್ವಾಲಿಟಿ, ಪ್ರೀಮಿಯಂ ಕ್ವಾಲಿಟಿವನ್ನ ಬಂದಾವ ನೋಡ್ಬೋದು. ಈ ಥರ ವರ್ಕ್ ಅದಾವು. ಯಾರಿಗಾದ್ರೂ ನಿಮಗೂ ಬೇಕಾದಪ್ಪ ಅಂದ್ರೆ ಆರ್ಡ್ರ್ ಮಾಡ್ರಿ. ಕಸ್ಟಮರ್ಗಳು ಆರ್ಡ್ರನು ಇದ್ದು ಈ ಥರ ಸೈಡನು ಬಟನ್ ಅದಾವು. ಆರಾಮ್ಸೆ ಈ ಥರ ನಾವು ಮದುವೆಗಾತು ಯಾವುದೋ ಪಾರ್ಟಿಗಾತು ಆರಾಮ್ಸೆ ತೊಗೊಂಡು ಹೋಗ್ಬೋದು ನೋಡ್ರಿ. ಚಲೋ ಐತಿ ಕ್ವಾಲಿಟಿ. ಇದ್ರೊಳಗೆ ಕಲರ್ ಅವೈಲೇಬಲ್ ಅದಾವ ನೋಡ್ರಿ. ಇದು ರೆಡ್ ಕಲರ್ ಆದ್ರೆ ಇದು ಪಿಂಕ್ ಕಲರು, ಇದು ಪಿಂಕ್ ಕಲರು, ಇದು ಕ್ರೀಮ್ ಕಲರು, ಇದು ಲೈಟ್ ಪಿಂಕ್ ಕಲರ್ ಐತಿ ನೋಡ್ರಿ. ಇದ್ರೊಳಗೆ ಯಾವಾದರೂ ನಿಮಗೆ ಇಷ್ಟ ಆತಪ್ಪ ಅಂದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನಿಮ್ಮ ಆರ್ಡ್ರನ್ನ ನೀವು ಬುಕ್ ಮಾಡ್ಕೊಡ್ರಿ. ಅದೇ ರೀತಿ ಇವಾಗ ಇವು ಮೊಬೈಲದ್ದು ಇವನ್ ತಂದೇವು ನೋಡ್ರಿ. ಈಗ ಇದು ಫುಲ್ ಟ್ರೆಂಡ್ ಐತಿ. ಈಗ ಇದನ್ನು ಒಂದು ಓಪನ್ ಮಾಡಿ ತೋರಿಸ್ತೇನೆ ನಿಮಗೂ. ಯಾರಿಗೆ ಅದರ ಬೇಕಪ್ಪ ಅಂದ್ರೆ ಇದು ನೀವು ಆರ್ಡರ್ ಮಾಡ್ಕೋಬೋದು ನೋಡ್ರಿ. ಅಲ್ಲಿ ಆರಾಮ್ಸೆ ಮೊಬೈಲ್ ಹಿಡಿತೈತಿ. ಆಮೇಲೆ ಹಿಂದೆ ಇಲ್ಲಿ ಜೀಪ್ ಕೊಟ್ಟಾರು. ಇಲ್ಲಿ ಬೇಕಂದ್ರೆ ನಾವು ರೊಕ್ಕ ಅದು ಇಟ್ಕೋಬೋದು. ಆಮೇಲೆ ಆರಾಮ್ಸೆ ಇದನ್ರ ಈಗ ಚಲ್ಲಾದ ಹುಕ್ ಬರ್ತೈತಲ್ರಿ ಸಾಡಿಗೆ, ಆರಾಮ್ಸೆ ಇದನ್ನ ಕ್ಯಾರಿ ಮಾಡ್ಬೋದು ನೋಡ್ರಿ. ಕೈಯಾಗ ಮೊಬೈಲ ಬ್ಯಾಸರ ಅನ್ಸಂಗಿಲ್ಲ, ಅಷ್ಟು ಚಂದ ಬಂದೈತಿ. ಯಾರಿಗಾದ್ರೂ ಬೇಕಪ್ಪ ಅಂದ್ರೆ ನೀವು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನಿಮ್ಮ ಆರ್ಡ್ರನ್ನ ಬುಕ್ ಮಾಡ್ಕೊಡ್ರಿ. ನೋಡ್ರಿ, ಇದು ಮೊಬೈಲ್ ಪೌಚ್ ಅದಾವ, ಇಷ್ಟು ಅದಾವ ಕಲರ್ಗಳ, ಯಾವ ಬೇಕು ನೋಡ್ರಿ. ಆಮೇಲೆ ಸಿಲಿಕಾನ್ ಬಾಟಲ್. ಇದು ಎಂಥ ಬಾಟಲ್ಪ ಅಂದ್ರೆ ಫೋಲ್ಡ್ ಮಾಡೋದು ನೋಡ್ರಿ. ಈ ಥರ ಓಪನ್ ಮಾಡ್ಕೋದು. ಆಮೇಲೆ ಈ ಥರ ಕ್ವಾಲಿಟಿ ಮಾತ್ರ ಸೂಪರ್ ಐತಿ ನೋಡ್ರಿ ಇದು. ಇಲ್ಲಿ ನೋಡ್ಬೋದು, ನೀರು ತುಂಬ್ಕೊಂಡು ಆರಾಮ್ ಹುಡುಗರಿಗೆ ಒಯ್ಬೋದು. ಖಾಲಿ ಆದ ತಕ್ಷಣ ಮತ್ತು ನಾವು ಇದನ್ನ ಫೋಲ್ಡ್ ಮಾಡಿ ಬ್ಯಾಗ್ನ್ಯಾಗ ಈ ಥರ ಇಟ್ಕೋಬೋದು ನೋಡ್ರಿ. ಇದು ಹವಾ ಹಿಡ್ದತಿ. ಈ ಥರ ಫೋಲ್ಡ್ ಮಾಡಿ ಇಟ್ಕೋಬೋದು. ಇದ್ರೊಳಗೆ ನಾಲ್ಕು ಕಲರ್ ಅದಾವು. ಯಾವ ಯಾರಿಗೆ ಯಾವ ಕಲರ್ ಬೇಕಲೆ ಅದನ್ನು ನೀವು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನಿಮ್ಮ ಆರ್ಡ್ರನ್ನ ಬುಕ್ ಮಾಡ್ಕೊಳ್ಬೋದು ನೋಡ್ರಿ. ಆಮೇಲೆ ಇವ ಬ್ಯಾಗ್ಗಳು ನೋಡ್ರಿ. ಇವು ಸಣ್ಣ ಸಣ್ಣ ಬ್ಯಾಗ್. ಇವು ಆರಾಮ್ಸೆ ವೆನಿಟಿ ಬ್ಯಾಗ್ನಾಗ ಇಟ್ಕೊಂಡ ಎಲ್ಲಿಯಾದ್ರೂ ತೊಗೊಂಡೋಗಿ ನಾವು ಅಲ್ಲಿ ಏನೋ ಸಂತಿ ಮಾಡ್ರೆ ಐದು ಕೆ ಜಿ ಅಷ್ಟ ಇದ್ರೊಳಗೆ ಹಿಡಿಸ್ತಾವ ನೋಡ್ರಿ. ಈ ಬ್ಯಾಗ ದೊಡ್ಡದು ಆಗ್ತತಿ, ಮತ್ತು ಹಿಂಗೆ ಮಡಿಚಿಟ್ರೆ ಸಣ್ಣದು ಇರ್ತತಿ. ಇದ್ರೊಳಗೆ ಇಷ್ಟು ಕಲರ್ ಅದಾವು. ಯಾವ ಬೇಕಲ್ಲ ನೀವು ಪಟ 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 ಬುಕ್ ಮಾಡ್ಕೊಡ್ರಿ. ಆಮೇಲೆ ಇದೊಂದು ವೆನಿಟಿ ಬ್ಯಾಗ್. ಇದು ಸಖತ್ತಾದಂಥ ವೆನಿಟಿ ಬ್ಯಾಗ್ ಐತಿ ನೋಡ್ರಿ. ನಿಮಗೆ ಏನಾರು ಬೇಕಪ್ಪ ಅಂದ್ರೆ ನೀವು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ನಿಮ್ಮ ಆರ್ಡ್ರನ್ನ ಬುಕ್ ಮಾಡ್ಕೋಬೋದು. ಕಾಟನ್ ಕಾಟನ್ ಫ್ಯಾಬಿ ಫ್ಯಾಬ್ರಿಕ್ದು ಐತಿದ. ಆಮೇಲೆ ಇಲ್ಲಿ ಒಳಗೆ ನೋಡ್ಬೋದು ಯಾವ ಥರ ಬಟ್ಟೆ ಐತೆ ಅಂತ. ಒಳಗೂ ಸಖತ್ತಾದಂಥ ಅರ್ಬಿನ ಹಾಕ್ಯಾರ. ಕ್ವಾಲಿಟಿ ಮಾತ್ರ ಸೂಪರ್ ಐತಿ. ಕಾಟನ್ ಅಂದ್ರೆ ಕಾಟನ್ ಐತಿ. ಯಾರಿಗೆ ಯಾವ ಬೇಕಲ್ಲ ಅವರ ನೀವು ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ಬುಕ್ ಮಾಡ್ಬೋದು. ಆಮೇಲೆ ಟಿಫಿನ್ ಬ್ಯಾಗು. ಆಮೇಲೆ ಇವು ಒಂಥರ ಒಂದು ದಿನದ ಎಲ್ಲಾರೋ ಹೊಂಟ್ರ ಬ್ಯಾಗು ಇವು. ಇದ್ರೊಳಗೆ ಇಷ್ಟು ಕಲರ್ ಅದಾವು. ಯಾವ ಬೇಕಲ್ಲ ಪಟ ಪಟ ನಿಮ್ಗೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನಿಮ್ಮ ಆರ್ಡ್ರನ್ನ ಬುಕ್ ಮಾಡಿಕೊಡ್ರಿ. ನಮ್ಮ ಪೇಜ್ ಫಾಲೋ ಮಾಡಿರಿ, ವಿಡಿಯೋನ ಶೇರ್ ಮಾಡಿರಿ. ಧನ್ಯವಾದಗಳು.